Rahul Gandhi ಅವರು modiಯನ್ನ ವಿರೋಧ ಮಾಡೋದಕ್ಕೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾರೆ. ಅದು ಸಂವಿಧಾನದ ಬಗ್ಗೆ ಇರ್ಬೋದು, ದಲಿತರ ಬಗ್ಗೆ ಇರ್ಬೋದು. ಕೇವಲ modiಯನ್ನು ತೆಗಳುವ ಭರದಲ್ಲಿ ಹಿಂದು ಮುಂದು ನೋಡದೆ, ತಳ ಬುಡ ಯೋಚನೆ ಮಾಡದೆ ವಾಗ್ದಾಳಿ ಮಾಡೋದೊಂದೇ ಅಖಂಡ ಧ್ಯೇಯೋದ್ದೇಶ. ಆದ್ರೆ ಈ ಬಾರಿ ಗುಜರಾತ್ನಲ್ಲಿ ಸಮಾವೇಶ ಮಾಡುವುದರ ಜೊತೆಗೆ ಮುಂದೆ ಬರ್ತಾ ಇದ್ದಂತಹ ನಾಲ್ಕು ಸೀಟನ್ನು ಕಳೆದು ಬಂದಿದ್ದಾರೆ ರಾಹುಲ್ ಗಾಂಧಿ ಅವರು. ಖುದ್ದು ರಾಹುಲ್ ಗಾಂಧಿ ಅವರೇ ಬಿಜೆಪಿಗರ ಟ್ರೋಲ್ಗೆ ಒಳಗಾಗುವುದರ ಜೊತೆಗೆ ಮಾತಾಜಿ ಸೋನಿಯಾ ಗಾಂಧಿ ಅವರಿಗೂ ಸಹ ಟ್ರೋಲ್ ಮಾಡಿಸಿದ್ದಾರೆ. ನಾನ್ ನಿಮಗೆ ಮುಂದೆ ವಿಡಿಯೋಸ್ ನ ತೋರಿಸ್ತೀನಿ. ಇದು ಕಾಂಗ್ರೆಸ್ನ ಮುಖಕ್ಕೆ ಮತ್ತೊಂದು ಕಪ್ಪು ಚುಕ್ಕಿ. ನಿಮಗೆ ಗೊತ್ತಿರ್ಬೋದು, ಗುಜರಾತ್ನಲ್ಲಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರು ಸೇರಿದ್ರು, ಅಧಿವೇಶನ ಮಾಡಿದ್ರು. ಎರಡು ದಿನಗಳ ಅಧಿವೇಶನ ಮಾಡಿದ್ರು. ದೇಶಾದ್ಯಂತ ಕಾಂಗ್ರೆಸ್ನ ನಾಯಕರು ಮತ್ತು ಕಾರ್ಯಕರ್ತರು ಬಂದಿದ್ರು. ಮಾತೆತ್ತಿದ್ರೆ ಅವ್ರು ಹೇಳೋದು, ನಾವು ದಲಿತರ ಉದ್ಧಾರಕ್ಕಿರೋದು, ದಲಿತರಿಗೆ ಕಾಯಕಲ್ಪ ಕಲ್ಪಿಸ್ತೀವಿ, ದಲಿತರ ಪರ ಹೋರಾಟ ಮಾಡ್ತೀವಿ ಅಂತಾರೆ. ಆದರೆ ಅವರದ್ದೇ ಪಕ್ಷದ ಕಾರ್ಯಕ್ರಮದಲ್ಲಿ ಅವರದ್ದೇ ರಾಷ್ಟ್ರಾಧ್ಯಕ್ಷರ ಜೊತೆ ಯಾವ ರೀತಿ ಕಾಂಗ್ರೆಸ್ ನಡೆದುಕೊಳ್ತು ಗೊತ್ತಾ? ತೋರಿಸ್ತೀನಿ ನಿಮಗೆ. ಈ ಚಿತ್ರಗಳನ್ನು ನೋಡ್ಬಿಟ್ರೆ ನಿಮಗೆ ಸ್ಪಷ್ಟ ಆಗಿ ಹೋಗುತ್ತೆ ರಾಹುಲ್ ಗಾಂಧಿ ಅವರ ಡಬಲ್ ಸ್ಟ್ಯಾಂಡರ್ಡು. ದಲಿತರ ಓಟನ್ನ ಬುಟ್ಟಿಗೆ ಹಾಕಿಕೊಳ್ಳುವ ಭರದಲ್ಲಿ ಏನಂತ ಭಾಷಣ ಮಾಡ್ತಾರೆ? ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಬುಡಕಟ್ಟು ಜನಾಂಗದವರಿಗೆ, ಒಬಿಸಿ, ಇಬಿಸಿಗೆ, ಆದಿವಾಸಿಗಳಿಗೆ, ಬಡ ಜನರಲ್ ಕ್ಯಾಸ್ಟ್ ನ ಜನರಿಗೆ ಸತ್ಯ ಅರ್ಥ ಆಗಬೇಕು ಅಂತ ಭಾಷಣ ಮಾಡ್ತಾರೆ. ಆದ್ರೆ ಯಾವ ಸತ್ಯ ಅಂತ ಹೇಳೋದೇ ಇಲ್ಲ. modi ಮತ್ತು ಬಿಜೆಪಿ ಅವರು ಸಂವಿಧಾನದ ಆಶಯಗಳಿಗೆ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ, ಕುಂದುಂಟು ಮಾಡ್ತಾ ಇದ್ದಾರೆ ಅಂತ ಟ್ವೀಟ್ ಮಾಡ್ತಾರೆ. ನೀವು ಈ ವಿಡಿಯೋ ನೋಡಿ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಒಂದು ಸೋಫಾ ಮೇಲೆ ಕೂತಿದ್ದಾರೆ. ಕಾಂಗ್ರೆಸ್ನ ರಾಷ್ಟ್ರಾಧ್ಯಕ್ಷ ಖರ್ಗೆ ಅವರನ್ನ ಒಂದು ಮೂಲೆಯಲ್ಲಿ ಕುರ್ಚಿನಲ್ಲಿ ಕೂರಿಸಿದ್ದಾರೆ. ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಇದು? ನಿನ್ನ ಸ್ಥಾನ ಅಲ್ಲಿ, ಅಲ್ಲೇ ಕೂತಿರು ನೀನು. ನಾವು ಕಾಂಗ್ರೆಸ್ನ ಅಧಿನಾಯಕರು, ರಾಜ ಮಹಾರಾಜರು. ನಾನು ಅಧ್ಯಕ್ಷನಲ್ಲದೆ ಇರ್ಬೋದು, ನನ್ನ ತಾಯಿ ಸೋನಿಯಾ ಗಾಂಧಿ ಅವರು ಅಧ್ಯಕ್ಷೆ ಅಲ್ಲದೆ ಇರ್ಬೋದು. ಕ ಪಾರ್ಟಿ ಮೇಲೆ ಅಧಿಕಾರ ಮತ್ತು ಉತ್ತರದಾಯಿತ್ವ ಇರೋದು ಕೇವಲ ಮತ್ತು ಕೇವಲ ಗಾಂಧಿ ಕುಟುಂಬಕ್ಕೆ ಮಾತ್ರ. ನೀನು ನನ್ನ ರಬ್ಬರ್ ಸ್ಟಾಂಪು, ನಾನು ಹೇಳಿದಂತೆ ಕುಣಿಯುವ ಕೈಗೊಂಬೆ ಅಷ್ಟೇ ಅನ್ನೋ ಸಂದೇಶ ಇತ್ತು ಅದರಲ್ಲಿ. ನಿಮ್ಮ ಸ್ಥಾನ ಅಲ್ಲಿದೆ, ಅಲ್ಲಿ ಕೂರಿ ಅಂತ ಮೂಲೆನಲ್ಲಿ ಕುರ್ಚಿ ಹಾಕಿ ಕೂರಿಸಿದ್ರು ನೋಡಿ. ಇದೇ ಖರ್ಗೆ ಅವರು modi ಅವರನ್ನ ಕಂಡ್ರೆ, ಬಿಜೆಪಿ ಅವರನ್ನ ಕಂಡ್ರೆ ಓತಪ್ರೇತವಾಗಿ ಭಾಷಣ ಮಾಡ್ತಾರೆ. modi ಅವರ ವಿರುದ್ಧ ಆಡದ ಮಾತುಗಳೇ ಇಲ್ಲ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ತಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷನಿಗೆ ಸನ್ಮಾನ ಗೌರವ ಕೊಡದೇ ಇರೋರು ದೇಶದ ಜನರ ಮಹತ್ವಾಕಾಂಕ್ಷೆಗಳಿಗೆ ಬೆಲೆ ಕೊಡ್ತಾರಾ?
ಅವರಿಗೆ ಧ್ವನಿ ಆಗ್ತಾರಾ, ಕನಸುಗಳನ್ನು ಕಟ್ಟಿಕೊಡ್ತಾರಾ? ನೀವೇ ಯೋಚನೆ ಮಾಡಿ. ತಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರನ್ನೇ ಅವಮಾನ ಮಾಡೋ ಇವರು ಸಾಮಾನ್ಯ ಕಾರ್ಯಕರ್ತರ ಜೊತೆಗೆ ಯಾವ ರೀತಿ ನಡೆದುಕೊಳ್ಳಬಹುದು? ಇನ್ನ ಅಧಿಕಾರಕ್ಕೆ ಬಂದ್ರೆ ಪ್ರಜೆಗಳ ಜೊತೆ ಯಾವ ರೀತಿ ನಡೆದುಕೊಳ್ಳಬಹುದು? ಯಾಕಂದ್ರೆ ದಶಕಗಳ ಕಾಲ ದೇಶವನ್ನು ಆಳಿರೋರು ಇವರು. ಒಬ್ಬ ಚಾಯ್ವಾಲ ಒಬಿಸಿ ಸಮುದಾಯಕ್ಕೆ ಸೇರಿದ ಮೋದಿ ಅದೆಂಗೆ ಪ್ರಧಾನಿಯಾದ್ರು, ತಾವು ಕೂರಬೇಕಾದ ಕುರ್ಚಿನಲ್ಲಿ ಮೋದಿ ಹೆಂಗೆ ಕೂತು ಬಿಟ್ರು ಅನ್ನುವ ಎಲ್ಲ ಫ್ರಸ್ಟ್ರೇಷನ್ ನಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾನೆ ಇರ್ತಾರೆ ಮೋದಿ ಮೇಲೆ. ಇದಕ್ಕೆ ಅವರು ಕತ್ತಿ ಗುರಾಣಿಯಾಗಿ ಬಳಸೋದು ಭಾರತದ ಸಂವಿಧಾನ ಮತ್ತು ದಲಿತರನ್ನ. ಇದನ್ನ ಸಮಗ್ರ ದಲಿತರು ಅರ್ಥ ಮಾಡಿಕೊಳ್ಳಬೇಕು. ಅಲ್ಲ ಸ್ವಾಮಿ, ನಮ್ಮ ಊರಲ್ಲಿ ಸಭೆ ಮಾಡಿದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಸ್ಟೇಜ್ ನ ಸೆಂಟರ್ ನಲ್ಲಿ ಚೇರ್ ಹಾಕಿ ಕೂರಿಸ್ತಾರೆ. ಅವರ ಅಕ್ಕಪಕ್ಕದ ಚೇರ್ಗಳಲ್ಲಿ ಉಳಿದವರು ಕೂರ್ತಾರೆ. ಇದು ಸಾಮಾನ್ಯ ಪ್ರೋಟೋಕಾಲು, ಅದನ್ನೂ ಪಾಲನೆ ಮಾಡಲ್ಲ ಕಾಂಗ್ರೆಸ್ನವರು ಅಂದ್ರೆ ಸ್ಪಷ್ಟ ಆಗಿ ಹೋಗುತ್ತೆ, ದಲಿತರು ಇವರಿಗೆ ಕೇವಲ ಕಾಲ್ಚೆಂಡು, ಬೇಡವಾದಾಗ ಒದ್ದು ಬಿಡೋದು. ಕಾಂಗ್ರೆಸ್ನ ಅಧಿವೇಶನದಲ್ಲಿ ಸೆಂಟ್ರಲ್ ಸ್ಟೇಜ್ ನಲ್ಲಿ ಯಾರು ಕೂರ್ಬೇಕು? ಕಾಂಗ್ರೆಸ್ನ ಅಧ್ಯಕ್ಷರು ಕೂರ್ಬೇಕು. ಆದ್ರೆ ಸೋಫಾದಲ್ಲಿ ಸೆಂಟ್ರಲ್ ಸ್ಟೇಜ್ ಅಲ್ಲಿ ಕೂತಿದ್ದು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು. ನೀವು ಕೇಳ್ಬೋದು, ಖರ್ಗೆ ಅವರಿಗೆ ವಯಸ್ಸಾಗಿದೆ, ಸೋಫಾ ಮೇಲೆ ಕೂರೋದಕ್ಕೆ ಆಗೋದಿಲ್ಲ, ಕುರ್ಚಿ ವ್ಯವಸ್ಥೆ ಮಾಡಿದರೆ ಅದ್ರಲ್ಲಿ ಏನ್ ತಪ್ಪಿದೆ ಅಂತ. ಸರಿ, ಹಾಗಾದ್ರೆ ಆ ಕುರ್ಚಿಯನ್ನ ಮೂಲೆಯಲ್ಲಿ ಹಾಕೋ ಬದಲು ಸೆಂಟ್ರಲ್ಲಿ ಹಾಕ್ಬೋದಾಗಿತ್ತು. ಅದರ ಸುತ್ತಮುತ್ತ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಕೂರ್ಬೋದಾಗಿತ್ತು. ಅದು ಕುರ್ಚಿ ವ್ಯವಸ್ಥೆನೆ ಮಾಡಿರ್ಲಿಲ್ಲ. ಖರ್ಗೆ ಬಂದ ಮೇಲೆ ಅಯ್ಯೋ ಇವರು ಬಂದ್ರಲ್ಲ ಅಂತ ನೆನಪಾಗಿದೆ. ಆಗ ಕುರ್ಚಿ ತರಿಸಿ ಒಂದು ಬದಿಗೆ ಹಾಕಿ ಕೂರ್ಸಿದ್ದಾರೆ. ಈಗ ನೀವೇ ಹೇಳಿ, ಬಿಜೆಪಿ ದಲಿತ ವಿರೋಧಿನ, ಮೋದಿ ದಲಿತ ವಿರೋಧಿನ, ಕಾಂಗ್ರೆಸ್ ದಲಿತ ವಿರೋಧಿನ ಅಂತ. ಖರ್ಗೆಗೆ ಸೋಫಾ ಮೇಲೆ ಕೂರೋದಕ್ಕೆ ಆಗಲ್ಲ ಅಂದಿದ್ರೆ ಎಲ್ರಿಗೂ ಕುರ್ಚಿ ವ್ಯವಸ್ಥೆನೆ ಮಾಡ್ಬೋದಾಗಿತ್ತು. ನೀವು ಸೋಫಾ ಮೇಲೆ ಕೂರ್ಬೇಕು ಅನ್ನೋದೇ ಆಗಿದ್ರೆ ಖರ್ಗೆ ಅವರನ್ನ ಸೆಂಟ್ರಲ್ಲಿ ಕೂರಿಸಿ ಅಕ್ಕಪಕ್ಕದಲ್ಲಿ ನೀವು ಸೋಫಾ ಮೇಲೆ ಕೂರ್ಬೋದಾಗಿತ್ತು. ಅಂದ್ರೆ ಇದು ತಾನಾಶಾಹಿ ಮನಸ್ಥಿತಿಯನ್ನ ಪ್ರತಿನಿಧಿಸುತ್ತೆ. ಇವರು ಮೋದಿಗೆ ತಾನಾಶಾಹಿ ತಾನಾಶಾಹಿ ಅಂತಾರೆ. ದಶಕಗಳ ಕಾಲ ದೇಶವನ್ನು ಆಳ್ದವರು ನಾವು, ನಾವೇ ಶ್ರೇಷ್ಠ ಅನ್ನುವ ಹಮ್ಮು ಬಿಮ್ಮು. ಇದು ಯಾವ ಅಧಿವೇಶನ? ತಮ್ಮದೇ ಪಕ್ಷ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಅಧ್ಯಕ್ಷರಿಗೆ ಮಾಡಿರೋ ಅವಮಾನ. ದೇಶಾದ್ಯಂತ ಸುಮಾರು ಸಾವಿರದ ಏಳುನೂರಕ್ಕೂ ಅಧಿಕ ವಿವಿಧ ಕಾಂಗ್ರೆಸ್ ಕಮಿಟಿಯಿಂದ ಸದಸ್ಯರು ಬಂದಿರ್ತಾರೆ. ಇಂಥ ಸಮಾವೇಶದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಇಂಪಾರ್ಟೆನ್ಸ್ ಕೊಡದೆ ಇನ್ಯಾರಿಗೆ ಕೊಡ್ತೀರಾ? ನಿಮಗೆ ನೆನಪಿರಬಹುದು, ಕಳೆದ ವರ್ಷ ವಯನಾಡ್ಗೆ ಉಪಚುನಾವಣೆಯಾಗಿತ್ತು. ಪ್ರಿಯಾಂಕಾ ಗಾಂಧಿ ಅವರು ನಾಮಿನೇಷನ್ ಫೈಲ್ ಮಾಡೋದಕ್ಕೆ ಹೋಗಿದ್ರು. ನಾಮಪತ್ರ ಸಲ್ಲಿಸುವ ವೇಳೆ ಖರ್ಗೆ ಅವರನ್ನೇ ಕೊಠಡಿಯಿಂದ ಹೊರದಬ್ಬಿದ್ರು. ಅಮಾಯಕರಂತೆ ಅರ್ಧ ತೆರೆದ ಬಾಗಿಲ ಸಂಧಿಯಿಂದ ಖರ್ಗೆ ಅವರು ಇಣುಕಿ ಇಣುಕಿ ನೋಡ್ತಾ ಇದ್ರು, ಒಳಗೆ ಏನು ನಡೀತಾ ಇದೆ ಅಂತ. ಇದು ಕಾಂಗ್ರೆಸ್ನ ಅಧ್ಯಕ್ಷರ ದುಸ್ಥಿತಿ. ಅಂತಹ ದುರ್ದಶೆ ಬಂದಿತ್ತು ಖರ್ಗೆ ಅವರಿಗೆ.
ತಮ್ಮದೇ ಪಕ್ಷದ ರಾಷ್ಟ್ರಾಧ್ಯಕ್ಷ, ಅವರಿಗೆ ಗೌರವ ಕೊಡದವರು ದಲಿತರನ್ನ ಉದ್ಧಾರ ಮಾಡ್ತಾರಂತೆ. ಖರ್ಗೆ ಅವರೇ, ಈಗ ಆತ್ಮಾವಲೋಕನ ಮಾಡಿಕೊಳ್ಳುವಿರಾ? ಪುಂಖಾನುಪುಂಖವಾಗಿ modi ವಿರುದ್ಧ ಮಾತಾಡ್ತೀರಾ? ಖರ್ಗೆ ಪರಿಸ್ಥಿತಿ ಉತ್ತರ ಕುಮಾರನ ಪೌರುಷ. ತೋರಿಸ್ರಿ ನಿಮ್ಮ ಪೌರುಷನ ರಾಹುಲ್ ಗಾಂಧಿ ಅವರ ಮುಂದೆ. modi ಬಗ್ಗೆ ಮಾತ್ರ ಇನ್ನಿಲ್ಲದಂತೆ ವಾಗ್ದಾಳಿ ಮಾಡೋದು, ನಿಮ್ಮನ್ನ ನಡೆಸಿಕೊಂಡ ರೀತಿಯ ಬಗ್ಗೆ ನಿಮಗೇ ಸರಿ ಅನ್ಸುತ್ತಾ? ಈ ಹಿಂದೆ ತೆಲಂಗಾಣದಲ್ಲಿ ಒಂದು ಸಭೆ ಆಗಿರುತ್ತೆ. ಅಲ್ಲಿ ಖರ್ಗೆ ಅವರು ಹೋಗಿರ್ತಾರೆ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಹೋಗಿರ್ತಾರೆ. ಮೊದಲು ಖರ್ಗೆ ಬರ್ತಾರೆ, ಅವರ ಹಿಂದೆ ರಾಹುಲ್, ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿ ಬರ್ತಾರೆ. ಯಾವಾಗ ಗಾಂಧಿ ಕುಟುಂಬ ಬರುತ್ತೋ ಖರ್ಗೆ ಅವರನ್ನ ತಳ್ಳಿ ಕಾಂಗ್ರೆಸ್ ಕಾರ್ಯಕರ್ತರು ರಾಹುಲ್ ಗಾಂಧಿ, ಪ್ರಿಯಾಂಕಾ ಮತ್ತು ಸೋನಿಯಾ ಗಾಂಧಿ ಸ್ವಾಗತಕ್ಕೆ ಮುಂದಾಗ್ತಾರೆ. ಇದು ನೋಡಿ ಕಾಂಗ್ರೆಸ್ಗೆ ಬಂದಿರೋ ದುರ್ದಶೆ. ಆಗ ಖರ್ಗೆಯವರ ಮುಖದಲ್ಲಿ ತಮಗಾದ ಅವಮಾನ ಎದ್ದು ಕಾಣ್ತಾ ಇತ್ತು. ನಾನ್ ಎಲ್ಲಿ ತಗಲಾಕೊಂಡೆ ಅನ್ನುವ ಪಶ್ಚಾತ್ತಾಪದ ಗೆರೆ ಖರ್ಗೆ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಆದ್ರೆ ಅದನ್ನ ಒಪ್ಕೊಳ್ತಾರ ಅವರು? ಇಲ್ಲ. ಕಾರಣ ಅಧಿಕಾರ. ರಾಜ್ಯಸಭೆಯಲ್ಲಿ ಎಲ್ ಒ ಪಿ ಮಾಡಿದರೆ, ಕಾಂಗ್ರೆಸ್ನ ರಬ್ಬರ್ ಸ್ಟಾಂಪ್ ಅಧ್ಯಕ್ಷರನ್ನಾಗಿ ಮಾಡಿದರೆ, ಇನ್ನೇನು ಬೇಕು ಖರ್ಗೆ ಅವರಿಗೆ? ಇಂಥವರು modiಯವರಿಗೆ ದಲಿತ ವಿರೋಧಿ ಪಟ್ಟ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ಹೇಳೋದು ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ. ಇನ್ನೂ ಒಂದು ಪ್ರಸಂಗ ಇದೆ, ಛತ್ತೀಸ್ಗಢದ ರಾಯ್ಪುರದ್ದು. ಅಲ್ಲಿ ಕಾಂಗ್ರೆಸ್ನ ಅಧಿವೇಶನ ನಡೀತಾ ಇರುತ್ತೆ, ತಿರಂಗ ಹಾರಿಸುವ ಕಾರ್ಯಕ್ರಮ ನಡೀತಾ ಇರುತ್ತೆ. ಅಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಮಾತ್ರ ಛತ್ರಿ ಹಿಡಿದಿರ್ತಾರೆ. ಪಕ್ಕದಲ್ಲೇ ಇರುವ ಖರ್ಗೆ ಉರಿ ಉರಿ ಬಿಸಿಲಲ್ಲಿ ಅನಾಥವಾಗಿ ನಿಂತಿರ್ತಾರೆ. ಸೋನಿಯಾ ಗಾಂಧಿ ಅವರು ವಯಸ್ಸಿನಲ್ಲೂ ಖರ್ಗೆ ಅವರಿಗಿಂತ ಚಿಕ್ಕವರು, ಎಪ್ಪತ್ತೆಂಟು ವರ್ಷ ಅವರಿಗೆ, ಖರ್ಗೆಗೆ ಎಂಬತ್ತೆರಡು ವರ್ಷ. ಅಟ್ಲೀಸ್ಟ್ ಅವರ ವಯಸ್ಸಿಗಾದ್ರೂ ಬೆಲೆ ಕೊಡೋದು ಬೇಡವಾ? ಅವ್ರು ಹೇಳ್ಬೋದು, ಗುಜರಾತ್ನಲ್ಲಾದ ಸಮಾವೇಶದಲ್ಲಿ ಖರ್ಗೆ ಅವರಿಗೆ ಸೋಫಾ ಮೇಲೆ ಕೂರೋದಕ್ಕೆ ಆಗ್ಲಿಲ್ಲ, ಹಾಗಾಗಿ ಕುರ್ಚಿ ವ್ಯವಸ್ಥೆ ಮಾಡಿದ್ವಿ ಅಂತ. ಇಲ್ಲಿ ಛತ್ತೀಸ್ಗಢದಲ್ಲಿ ಛತ್ರಿ ವ್ಯವಸ್ಥೆ ಕೇವಲ ಸೋನಿಯಾ ಗಾಂಧಿ ಅವರಿಗೆ ಮಾತ್ರ ಯಾಕೆ? ಈಗ ಕಾಂಗ್ರೆಸ್ನ ಅಧಿವೇಶನಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ದೊಡ್ಡ ಭಾಷಣ ಯಾರ್ದಿರುತ್ತೆ? ಕಾಂಗ್ರೆಸ್ನ ಅಧ್ಯಕ್ಷರದ್ದಿರುತ್ತೆ. ಅದು ಪ್ರೋಟೋಕಾಲ್ ಇರೋದು. ಈಗ ಉದಾಹರಣೆಗೆ ಬಿಜೆಪಿನಲ್ಲೇ ನೋಡಿ, modi ಮಾಡಿದಂತಹ ಪತ್ರಿಕಾಗೋಷ್ಠಿನಲ್ಲಿ ಆಗ ಅಮಿತ್ ಶಾ ಅಧ್ಯಕ್ಷರಾಗಿದ್ರು. modiಗೆ ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು. ಆಗ ಪತ್ರಕರ್ತರ ಪ್ರಶ್ನೆಯನ್ನ modi Amit ಶಾರಿಗೆ ಪಾಸ್ ಮಾಡ್ತಾರೆ. ನಮಗೆ ಅಧ್ಯಕ್ಷರೇ ಅಲ್ಲ, ಅವರೇ ಇದಕ್ಕೆ ಉತ್ತರ ಕೊಡ್ತಾರೆ ಅಂತ. ಇದು ಪ್ರೋಟೋಕಾಲು. ರಾಜ್ಯಗಳನ್ನ ಗೆದ್ದಾಗ ದಿಲ್ಲಿನಲ್ಲಿ ಬಿಜೆಪಿಯ ಕೇಂದ್ರ ಕಚೇರಿನಲ್ಲಿ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ modi ಬರ್ತಾರೆ. ಆಗ ಪ್ರಥಮ ಭಾಷಣ ಯಾರದ್ದಿರುತ್ತೆ? ಬಿಜೆಪಿ ಅಧ್ಯಕ್ಷರದ್ದು. ಅವರ ನಂತರ modi ಅವರು ಮಾತಾಡ್ತಾರೆ. ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಜೊತೆಗಿದ್ರೆ ಮೀಡಿಯಾದವರ ಮುಂದೆ ಖರ್ಗೆ ಅವರು ಮಾತಾಡಲ್ಲ, ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ಅಂದ್ರೆ ಕಾಂಗ್ರೆಸ್ನವರಿಗೆ ದಲಿತರು ವೋಟ್ ಬ್ಯಾಂಕ್ ಮಾತ್ರ. ಮಾನ ಸನ್ಮಾನದ ವಿಚಾರ ಬಂದ್ರೆ ಅದೆಲ್ಲವೂ ಕೇವಲ ಗಾಂಧಿ ಕುಟುಂಬಕ್ಕೆ ಮಾತ್ರ ಸಮರ್ಪಿತ. ತಾವು ಕುಳಿತ ಸ್ಥಳದಲ್ಲೇ, ತಮ್ಮ ಪಕ್ಕದಲ್ಲೇ ಖರ್ಗೆ ಅವರನ್ನ ಕೂರಿಸಿಕೊಳ್ಳೋದಕ್ಕೂ ಹಿಂದು ಮುಂದು ನೋಡುವ ಗಾಂಧಿ ಕುಟುಂಬದವರು. ರಣರಣ ಬಿಸಿಲಿನಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಛತ್ರಿ ವ್ಯವಸ್ಥೆ ಮಾಡಿ ಖರ್ಗೆ ಅವರಿಗೆ ಮಾಡದ ಕಾಂಗ್ರೆಸ್ನವರು ಇನ್ನ ದಲಿತರನ್ನ ಪ್ರಧಾನಿ ಮಾಡ್ತಾರಾ, ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರಾ? ಯೋಚನೆ ಮಾಡಿ. ನಿಮಗೇನನ್ಸುತ್ತೆ? ಇದೆಲ್ಲ ಖರ್ಗೆ ಅವರಿಗೆ ಯಾಕೆ ಅನ್ನಿಸ್ತಾನೆ ಇಲ್ಲ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.